ಅಂದ್ರೆ ಇಡೀ ಭಾರತದಲ್ಲೇ ಒಬ್ಬ ನಟ ಫ್ಯಾನ್ಸ್ಗೋಸ್ಕರ ಏನಾದ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ದರ್ಶನ್ ಅವ್ರು. ಯಾಕಂತ ಹೇಳಿದ್ರೆ ಟ್ಯಾಟೂ ಯೂಶಲಿ ಫ್ಯಾನ್ಸ್ ಹಾಕ್ಸ್ಕೊಳ್ತಾರೆ ಅವರ ನೆಚ್ಚಿನ ನಟ ಇರ್ಬೋದು, ನಟಿಯರನ್ನ. ಆದ್ರೆ ಇವರು ಎದೆ ಮೇಲೆ ತನ್ನ ನನ್ನ ಸೆಲೆಬ್ರಿಟೀಸ್ ಅಂತ ಹಾಕ್ಸ್ಕೊಂಡಿರೋದು ಅದೇ ದೊಡ್ಡ ಕೊಡುಗೆ ಅಲ್ವಾ ಫ್ಯಾನ್ಸ್ಗೆ?
ಹೌದು ಹೌದು, ಹೇಳದ್ನಲ್ಲ ಸರ್ಗೆ, ಅವ್ರ ಮೈ ಮೇಲೆ ಇನ್ಯಾವುದು ಆ ಕುದುರೆ ಅವ್ರಿಗೆ ಗೊತ್ತು ನಿಮ್ಗೆ ಅವ್ರ ಅನಿಮಲ್ಸ್ ಕ್ರೇಜ್ ಇರೋದು. ಸೊ ಆ ಹಾರ್ಸ್ ಟ್ಯಾಟೂ, ಆಮೇಲೆ ಹಿಂದ್ಗಡೆ ಸನ್ದು ಒಂದು ಟ್ಯಾಟೂ ಇದೆ. ಅದು ಬಿಟ್ಟರೆ this is the one and one only one and only tattoo he's got done. That is for his celebrities. ಅವ್ರ ಸೆಲೆಬ್ರಿಟೀಸ್ಗೋಸ್ಕರ ಮಾಡಿಸ್ಕೊಂಡಿದ್ದಾರೆ.
ಅವರು ರೊಟೀನ್ ಬಗ್ಗೆ ಈಗಾಗಲೇ hemanth ಅವರು ಮಾತನಾಡಿದ್ರು. ಜೊತೆಗೆ ಅವರ ಫಿಸ್ ಅಂದ್ರೆ trainer ಆಗಿರುವಂಥದ್ದು ಪರ್ಸನಲ್ ಆಗಿ, ಅದನ್ನು ಹೊರತುಪಡಿಸಿ ನೀವು ಭೇಟಿ ಆದಾಗ ಆ, ಆ, ಏನ್ ಮಾತಾಡ್ತಾ ಇದ್ರಿ? ಸಿನಿಮಾಗಳ ವಿಚಾರ ಮಾತಾಡ್ತಾ ಇದ್ರ, ಜೊತೆಗೆ ವರ್ಕೌಟ್ ಬಗ್ಗೆ ಹೆಚ್ಚಿನದಾಗಿ ಏನ್ ಅವ್ರೇನ್ ಕೇಳ್ತಾ ಇದ್ರು ನಿಮ್ಮನ್ನ?
ನನ್ನ ಹತ್ರ ಯೂಶಲಿ ಫಿಟ್ನೆಸ್ದು ಅಂದರೆ ಮೂವೀಸ್ ರಿಲೇಟೆಡ್ ನನ್ನ ಹತ್ರ ಏನೂ ಮಾತಾಡಿಲ್ಲ. ಸೊ ಅದೇ ಹೇಳಿದ್ನಲ್ಲ, ನಾನು ಯೂಶಲಿ ಹೋಗೋದು ಅಂದರೆ ಈಗ ಸರ್ಗೆ ಯಾವಾಗಾದ್ರೂ ಈಗ ಡೀಪ್ ಟಿಶ್ಯೂ ಮಸಾಜಸ್ ಬೇಕಾಗಿರುತ್ತೆ, ಇಲ್ಲಾಂದ್ರೆ ಅವ್ರು ಯಾವಾಗ ತುಂಬ ಸ್ಟ್ರೈನ್ ಆಗಿರ್ತಾರೆ, ಇಲ್ಲಾಂದ್ರೆ ಅವ್ರ ಮಸಲ್ಗೆ ಆ ರಿಕವರಿ ಅನ್ನೋದು ಬೇಕಾಗಿರುತ್ತೆ, ಅವಾಗ ನಾನು ಥೆರಪಿಸ್ಟ್ನ ಕರ್ಕೊಂಡು ಹೋಗ್ತೀನಿ. ಸೊ ಆ ಟೈಮಲ್ಲಿ ಆ ಟೈಮಲ್ಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಅದು ಬಿಟ್ಟರೆ ಅವ್ರ ಸರ್ದು ಬರ್ಡೇ ಫಂಕ್ಷನ್ಸು ಅಲ್ಲಿ ಮೀಟ್ ಮಾಡಿದ್ದೀವಿ. ಅದು ಬಿಟ್ಟು ಜಾಸ್ತಿ ಅಂತ ಮೀಡಿಯಾದು ಅಂತ ಇಲ್ಲ ಮೂವೀಸ್ ಅಂತ ಏನು ಮಾತಾಡಲ್ಲ ಅವ್ರು ನನ್ನ ಹತ್ರ. ಅದನ್ನೆಲ್ಲ ಏನು ಮಾತಾಡಿಲ್ಲ ಜಾಸ್ತಿ.
ಈ ಬೆನ್ನೋವಿನ ವಿಚಾರ ಅಂತ ಬಂದಾಗ ಎಷ್ಟೋ ಬಾರಿ ಆ, ಇಲ್ಲ ಸುಮ್ನೆ ಏನೋ ನಾಟಕ ಮಾಡ್ತಾರೆ ಅನ್ನೋ ರೀತಿ ಪ್ರಶ್ನೆ ಬರುತ್ತೆ. ಬಟ್ ನೀವು ಕೂಡ ಆ, ಸ್ವತಃ ಕಣ್ಣಾರೆ ನೋಡಿರುವಂತದ್ದು, ಬೆನ್ನೋವಿಂದ ಅವ್ರು ನರಳುತ್ತಿದ್ರ?
ಇಲ್ಲ, ಆ್ಯಕ್ಚುಲಿ ಅವ್ರಿಗೆ ತುಂಬ ಬೆನ್ನೋವಿದೆ. ಇದು ಇವಾಗ ಆಯಿತು ಅಂತ ಇಲ್ಲ ಅಂದ್ರೆ ಈಗ ಏನೋ ಇನ್ಸಿಡೆಂಟ್ ಆಯಿತು ಅಂತ ಅವಾಗಿಂದ ಬಂದಿರುವಂಥ ಬೆನ್ನೋವಲ್ಲ. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಂಗೆ ನಿಮ್ಮ ಮೀಡಿಯಾ ಅವರೇ ತೋರಿಸಿರೋ ಪ್ರಕಾರ ಅವ್ರಿಗೆ ತುಂಬ ಇಂಜುರೀಸ್ ಆಗಿದೆ. ಒಂದ್ಸಲಿ ಕಾರ್ ಆಕ್ಸಿಡೆಂಟ್ ಆಗಿದೆ. ಸೊ ಅವಾಗ ಅವ್ರಿಗೆ ಶೋಲ್ಡರ್ ಫ್ರ್ಯಾಕ್ಚರ್ ಆಗಿತ್ತು. ಶೋಲ್ಡರ್ ಅಲ್ಲ, ಸಾರಿ, ರಿಸ್ಟ್ ಸರ್ಜರಿ ಆಗಿತ್ತು ಅವ್ರಿಗೆ. ಲಿಗಮೆಂಟ್ ಟೇರ್ ಆಗಿ ಟೆಂಡನ್ ಟೆಂಡನ್ ಬ್ರೇಕ್ ಆಗಿ ಅದು ಸರ್ಜರಿ ಆಗಿತ್ತು. ಸೊ ಅದಾದಮೇಲೆ ಶೂಟಿಂಗ್ ಟೈಮಲ್ಲಿ ಇದು ಅವ್ರ ಎಫರ್ಟ್ಸ್ ಎಷ್ಟಿರುತ್ತೆ ಅಂತ, ಈಗ ಬೀಯಿಂಗ್ ನಂಬರ್ ಒನ್ ಸ್ಟಾರ್ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ಅಂತ ಏನು ಹೇಳ್ತಾರೆ, ಸೊ ಅವ್ರು ಶೂಟಿಂಗಲ್ಲೂ ಅಷ್ಟೇ ಡೆಡಿಕೇಟೆಡ್ ಆಗಿರ್ತಾರೆ. ಈಗ ಈಸಿಯಾಗಿ ಅವ್ರಿರೋ ಲೆವೆಲ್ಗೆ ಈಸಿಯಾಗಿ ಡೂಪ್ಸ್ ಹಾಕೋಬೋದು. ಸೊ ಇವಾಗ ರೀಸೆಂಟಾಗಿ ಇದೇ ಟೈಮಲ್ಲಿ, ಇದೇ ಮೂವಿ ಟೈಮಲ್ಲೇ ಅವ್ರಿಗೆ ಒಂದು ಸ್ಟಂಟ್ ಮಾಡೋಕ್ಕೋಗಿ ಇಲ್ಲಿ ಮಸಲ್ ಟೇರ್ ಆಗಿರುತ್ತೆ. ಒಳಗಡೆ ಟ್ರೈಸೆಪ್ಸ್ ಮಸಲ್ ಬಂದು ಫುಲ್ ಹರಿದಿರುತ್ತೆ. ಇಂಟರ್ನಲ್ ಬ್ಲೀಡಿಂಗ್, ಅದು ಇಂಟರ್ನಲ್ ಬ್ಲೀಡಿಂಗ್ ಆಗಿರುತ್ತೆ. ಅದರಲ್ಲೂ ಅವರು ಶೂಟಿಂಗಲ್ಲಿ ಇನ್ವಾಲ್ವ್ ಆಗಿ ಅಷ್ಟು ಡೆಡಿಕೇಟೆಡ್ ಆಗಿ ಶೂಟಲ್ಲಿ ಮಾಡ್ತಾರೆ. So that is his dedication.
ಈಗ ಡೆವಿಲ್ ಸಿನಿಮಾ ಇನ್ನೇನು ರಿಲೀಸ್ ಆಗಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಈಗಲೇ ಫ್ಯಾನ್ ಶೋ ಕೂಡ ಅಡ್ವಾನ್ಸ್ ಟಿಕೆಟ್ ಬುಕಿಂಗ್ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಎಲ್ಲೂ ಟಿಕೆಟ್ ಉಳಿದಿಲ್ಲ. ವಿಜಯಲಕ್ಷ್ಮಿ ಅವ್ರು ನಾಳೆ ಸಿನಿಮಾ ನೋಡ್ತಾರೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನುವಂಥ ಒಂದು ಮಾತು ಕೂಡ ಇದೆ. ನೀವ್ ಯಾವಾಗ ನೋಡ್ತೀರಾ?
ನಾನು ಜಸ್ಟ್ ಇವಾಗ ಬುಕ್ ಮಾಡಿದೆ ಟಿಕೆಟ್ಸ್. ನಾನು ನಿನ್ನೆಯಿಂದ ಟ್ರೈ ಮಾಡ್ತಿದ್ದೆ, ಬಂದಿಲ್ಲ. ಇವಾಗ ಜಸ್ಟ್ ಆನ್ಲೈನ್ ಎಲ್ಲ ಟಿಕೆಟ್ಸ್ ರಿಲೀಸ್ ಆಗಿದೆ. ನಾನು ಇವಾಗ ನೋಡ್ತಿದ್ದಂಗೆ ಇಮಿಡಿಯೇಟ್ ಬುಕ್ ಮಾಡಿದ್ದೀನಿ. ನಾಳೆ ಬೆಳಗ್ಗೆ ಲೆವೆನ್ ಓ ಕ್ಲಾಕ್ ಶೋ ಲುಲು ಮಾಲಲ್ಲಿ ಹೋಗಿ ನೋಡ್ತಾ ಇದ್ದೀನಿ, ನಾನು ನನ್ನ ವೈಫ್.